ಕೂಡಿ ಇರುವ ಸಿಹಿ ದಿನ ರಾಗದ್ದು, ಅಗಲಿ ಇರುವ ಕಹಿ ದಿನ ದ್ವೇಷದ್ದು. ಕೂಡಿ ಅಗಲಿದ ನೆನಪು ಜಾಗದ್ದು, ಯಾರ ಕೈಯಲ್ಲೂ ಕಾಣಲಿಲ್ಲ ಕೊಂಡು ಹೋಗಿದ್ದು.
ಬಂಧು ಬಾಂಧವರೆಲ್ಲ ಕೂಡಿಕೊಂಡು ಸಂತೋಷವಾಗಿ ಒಂದೇ ಸ್ಥಳದಲ್ಲಿ ಕುಳಿತು ಊಟ ಮಾಡುತ್ತಿದ್ದ ದಿನಗಳು ರಾಗದ್ದು ಇತ್ತು. ಅಂದರೆ ಆ ದಿನಗಳು ಸಂತೋಷದ್ದು ಇತ್ತು. ನಂತರ ಕಾರಣಾಂತರಗಳಿಂದ ಜಗಳ ಪ್ರಾರಂಭ ಆಗಿ ಒಡಕು ಬಂದು ಬೇರೆ ಬೇರೆಯಾಗಿ ಹೋದರು. ಮತ್ತು ಮನದೊಳಗೆ ಒಬ್ಬರಿಗೊಬ್ಬರು ದ್ವೇಷದಿಂದ ಉರಿಯುತ್ತಿದ್ದರು. ಆ ದಿನಗಳು ದ್ವೇಷದ್ದು ಇತ್ತು. ಯಾವ ಸ್ಥಳದಲ್ಲಿ, ಯಾವ ಸಮಯದಲ್ಲಿ, ಯಾವ ಕಾರಣಕ್ಕೆ ನಮಗೆ ಜಗಳ ಆಗಿದೆ, ಯಾವ ಕಾರಣಕ್ಕೆ ಜಗಳ ಮಾಡಿದೆವು ಅನ್ನುವ ನೆನಪು ಎಲ್ಲರಲ್ಲೂ ಇತ್ತು. ಮತ್ತು ನನಗೆ ನನ್ನ ಪಾಲು 10 ಎಕರೆ ಜಾಗ, ಒಂದು ಮನೆ, 1 ಕೋಟಿ ರೂಪಾಯಿ, ಇಷ್ಟು ಬಂಗಾರ, ಇಷ್ಟು ಬೆಳ್ಳಿ ಪಾತ್ರೆಗಳು, ಇಷ್ಟು ಎಮ್ಮೆ, ದನ, ಕೋಣ, ಗಾಡಿ, ಇವೆಲ್ಲ ಪ್ರತ್ಯೇಕದವರಿಗೆ ಅವರವರ ಪಾಲು ಎಷ್ಟೆಷ್ಟು ಬರಬೇಕು ಎಲ್ಲರಿಗೂ ನಿಗದಿತವಾಗಿ ಗೊತ್ತಿತ್ತು. ಅದನ್ನು ಅವರು ಜಗಳ ಮಾಡಿ ಪಡೆದರೂ ಕೂಡ. ಆದರೆ ಅವರು ಇಲ್ಲಿ ಆಯುಕರ್ಮ ಮುಗಿಸಿ ಮುಂದಿನ ಭವಕ್ಕೆ ಹೋಗುವಾಗ ಜೀವದ ಜೊತೆಯಲ್ಲಿ ಕಾರ್ಮಾಣು ತೈಜಸ್ ಶರೀರವನ್ನು ಬಿಟ್ಟು ಇಲ್ಲಿಯ ಒಂದು ಪರಮಾಣುವನ್ನು ಕೂಡ ತೆಗೆದುಕೊಂಡು ಹೋಗಲು ಆಗಲಿಲ್ಲ. ಈ ತತ್ವಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡಂತಹ ನನ್ನ ಗುರುಗಳು ಶರೀರ ನಮ್ಮನ್ನು ಬಿಟ್ಟು ಹೋಗೋದಕ್ಕಿಂತ ಮೊದಲೇ ಹೊರ ಪರಿಗ್ರಹಗಳನ್ನು ತ್ಯಾಗ ಮಾಡಿ ಸಮಾಧಿ ಪೂರ್ವಕವಾಗಿ ಈ ಶರೀರವನ್ನು ಕೂಡ ತ್ಯಾಗ ಮಾಡಿಬಿಟ್ರು. ಅವರೇ ಧನ್ಯ ಧನ್ಯ, ಅವರೇ ಜಗತ್ಪೂಜ್ಯ ಆಗಿ ಹೋಗಿಬಿಟ್ರು.